ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ದಿಢೀರಂತ ಮನೇಲಿರೋ ಸಾಮಾನಲ್ಲಿ ಒಂದು ಚಕ್ಲಿ ಮಾಡೋ ವಿಧಾನ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ದಿಢೀರಂತ ಚಕ್ಲಿ ಮಾಡೋಣ ತೋರಿಸ್ತೀನಿ ಬನ್ನಿ ಅನ್ನಲ್ಲ. ನೋಡಿ ಈಗ ತೋರಿಸ್ಕೊಡ್ತೀನಿ ಏನೇನು ಬೇಕು ಅಂತ. ನಾನು ಈಗ ಇಲ್ಲಿರೋ ಸಾಮಾನು ಏನೂ ಹೊರಗಡೆಯಿಂದ ತಂದಿಲ್ಲ, ಎಲ್ಲ ಮನೆ ಬಳಕೆ ಸಾಮಾನು, ಎಲ್ಲ ಮನೇಲಿರೋ ಅಂತೇವೆ, ದಿನನಿತ್ಯ ಬಳಸ ಅಂತೇವು. ನಿಮಗೆ ಅರ್ಜೆಂಟ್ಗೆ ಚಕ್ಲಿ ಮಾಡಬೇಕು ಅಂದರೆ ನೋಡಿ, ಈ ಥರ ಒಂದೆರಡು ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು. ರೊಟ್ಟಿ ಮಾಡ್ತೀವಲ್ಲ ಮನೇಲಿ, ಅದೇ ಮನೆ ಹಸಿಟ್ಟೆಯ. ನೀವು ಅಂಗಡಿದಾದರೂ ಸರಿ ಮನೆದಾದರೂ ಸರಿ 2 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಅದೇ ಸೈಜಿನ ಕಪ್ಪಲ್ಲಿ ಅರ್ಧ ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ, ಟೇಬಲ್ ಸ್ಪೂನಲ್ಲಿ 2 ಸ್ಪೂನ್ ಬೆಣ್ಣೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. 1 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. 1 ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಇದು ನೋಡಿ, ಈ ಕುಳ್ಕುಳ ಮೆಣಸಿನ್ಕಾಯಿ ಬರ್ತದೆ ನೋಡಿ, ತುರ್ಕು ಮೆಣಸಿನ್ಕಾಯಿ ಅಂತ ಇಷ್ಟಿಷ್ಟೇ ಬರುತ್ತೆ, ಆ ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಅದು ಬೇಕಾದ್ರೂ ಹಾಕೋಬೋದು, ಅಚ್ಚ ಖಾರದ ಪುಡಿ ಬೇಕಾದರೂ ಹಾಕೋಬೋದು. ನೋಡಿ, ಇದು ಹಿಂಗು ಸ್ವಲ್ಪ ಅಚ್ಚ ಖಾರದ ಪುಡಿ ಬೇಕಾದ್ರೂ ಹಾಕ್ಬೋದು, ಅದು ಬೇಕಾದ್ರೂ ಹಾಕೋಬೋದು. ನಾವು ಮಕ್ಕಳಿಗೆ ಖಾರ ಆಯ್ತದೆ ಅಂದ್ಬಿಟ್ಟು ಸ್ವಲ್ಪನೇ ಒಂಚೂರು ತೊಗೊಂಡಿದ್ದೀನಿ ನಾನು. ಕಾಳು ಮೆಣಸಿನ್ಕಾಳು ಪೌಡ್ರನ್ನೂ ಪೆಪ್ಪರ್ ಪೌಡ್ರನ್ನೂ ಹಾಕೋಬೋದು. ಈಗ ನೋಡಿ, ನಾನು ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ನೋಡಿ. ಹಸಿಟ್ಟು ತೊಗೊಂಡಿದ್ದೀನಲ್ಲ, ಅದೇ ಸೈಜ್ ಬಟ್ಲು ಇದು. ಆ ಬಟ್ಲಲ್ಲಿ 1.5 ಬಟ್ಲು ನೀರು ಹಾಕೋತೀನಿ ಈಗ ನಾನು. ನೋಡಿ, ಒಂದು ಅರ್ಧ, ನೋಡಿ ಅರ್ಧ ಬಟ್ಲಿದೆ. 1.5 ಬಟ್ಲು ನೀರು ತೊಗೊಂಡಿದ್ದೀನಿ. ಈಗ ಅದಕ್ಕೆ ನಾನು ಸ್ಟವ್ ಆನ್ ಮಾಡಿಬಿಟ್ಟು ನೀರನ್ನ ಕುದಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಈಗ ಕುದಿಯೋ ನೀರಿಗೇನೆ ಉಪ್ಪಿನ ಪುಡಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಸಾಕುವಷ್ಟು ಉಪ್ಪು. ಏಕೆಂದರೆ 2 ಬಟ್ಲು ಚಿಕ್ಕ ಚಿಕ್ಕ ಬಟ್ಲಲ್ಲಿರೋದು ಅದು ಹಸಿಟ್ಟು. ಅದಕ್ಕೆ ನೋಡಿ, ಈ ಮೆಣಸಿನ ಪುಡಿನೂ ನಾನು ಸ್ವಲ್ಪನೇ ಹಾಕೋತೀನಿ ಈಗ. ನೋಡಿ, ಜಾಸ್ತಿ ಖಾರ ಆದರೆ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ನೋಡಿ, ಹಿಂಗೂ ಹಾಕ್ಕೊಂಡಿದ್ದೀನಿ ನೀರಿಗೇನೆ. ನೋಡಿ ಸ್ನೇಹಿತರೆ, ಈಗ ಇನ್ನೇನು ನೀರು ಕುದಿಯೋಕ್ಕೆ ಬಂತು, ಬೆಣ್ಣೆನೂ ಹಾಕ್ತಾಯಿದ್ದೀನಿ ಅದರೊಳಗೇನೆ. ಬೆಣ್ಣೆನೂ ನೀರು ಬಿಸಿನೀರೊಳಗೆ ಕರ್ಗೋಗ್ಲಿ. ನೋಡಿ ಸ್ನೇಹಿತರೆ, ನೀರು ಕುದೀತಾ ಇದೆ, ಎಳ್ಳು ಹಾಕ್ತೀನಿ ಈಗ, ಜೀರಿಗೆನೂ ಹಾಕ್ತೀನಿ. ಈಗ ಹಸಿಟ್ಟು ಹಾಕ್ಕೊಂಡು ತಿರುಗೋಣ. ನೋಡಿ,
ಬೇಡ ಬೇಡ.
ಈಗ ನೋಡಿ, ಹಸಿಟ್ಟು ಸುರ್ಕೊಂಡು ತಿರುವೋಣ. 2 ಕಪ್ಪು ಹಸಿಟ್ಟು ಹಾಕೋತೀನಿ. ಈಗ ಸ್ಟವ್ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಹಿಂಗೆ ತಿರುಗಿಸೋಣ. ನೋಡಿ ಸ್ನೇಹಿತರೆ, ಸ್ಟವ್ ಆಫ್ ಮಾಡಿ ಈಗ ಹಿಂಗೆ ತಿರುಗಿಸ್ತಾ ಇದ್ದೀನಿ. ಎಲ್ಲ ತಿರುಗಿಸಾಗಿದೆ ನೋಡಿ. ಒಂದೊಂದು ಅಕ್ಕಿ 2 ಕಪ್ ನೀರು ಹಾಕಬೇಕು, ಒಂದಕ್ಕೊಂದು. ಒಂದೊಂದು ಅಕ್ಕಿ 3/4 ಕಪ್ ನೀರು ಹಾಕಬೇಕು. ಹಾಗೆ ಹಂಗೆ ನೋಡ್ಕೊಂಡು ಹಾಕಬೇಕು. ಈಗ ನಾನು 1.5 ಕಪ್ ಹಾಕಿದ್ದೀನಿ, ಇನ್ನೂ ಒಂಚೂರು ಬೇಕಾಗುತ್ತೆ ನೀರು. ಇದನ್ನು ಸ್ವಲ್ಪ ತಣ್ಣಗಾಗೋ ತನಕ ಇದು ಇಟ್ಬಿಟ್ಟು ಇನ್ನೂ ಒಂದು ಕೆಲಸ ಇದೆ, ಮಾಡ್ಕೊಳ್ಳೋಣ. ನೋಡಿ, ಇದು ಮುಚ್ಚಿಟ್ಬಿಡೋಣ. ನೋಡಿ ಸ್ನೇಹಿತರೆ, ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಉದ್ದಿನ ಬೇಳೆ ತಗೊಂಡಿದ್ನಲ್ಲ, ಆ ಉದ್ದಿನ ಬೇಳೆಯ ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಹುರ್ಕೋತಾ ಇದ್ದೀನಿ. ಲೈಟಾಗಿ ಒಂಬಣ್ಣ ಬರೋವರೆಗೆ ಹುರ್ಕೊಳ್ಳೋಣ. ಗಮ್ ಅಂತ ಇದೆ ಈಗ. ಇದು ಉದ್ದಿನಬೇಳೆ ಸುವಾಸನೆ ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೆಲ್ಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಹೊಂಬಣ್ಣ ಬರೋವರೆಗೂ ಹುರ್ಕೊಂಡಿದ್ದೀನಿ. ಈ ಹುರ್ಗಡ್ಲೆನೂ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ.
ಉಕ್ಕಂದಿದ್ದೀವಿ
ಹುರಿಯೋದೇನು ಬೇಡ.
ಬೆಚ್ಚಗೆ.
ಸ್ಟವ್ ಆಫ್ ಮಾಡೋಣ. ಈಗ ಆಫ್ ಮಾಡಿಬಿಟ್ಟು ಸ್ವಲ್ಪ ಬಾಣಲಿ ಕಾದಿದೆಯಲ್ಲ, ಬಿಸಿ ಬಾಣಲಿಲಿ ಒಂದು ಸ್ವಲ್ಪ ಬೆಚ್ಚಗಾಗಲಿ ಪೌಡ್ರ್ ಮಾಡ್ಕೊಂಬಿಡೋಣ ಈಗ. ನೋಡಿ ಸ್ನೇಹಿತರೆ, ಇದು ತಣ್ಣಗಾಗಿದೆ ಸ್ವಲ್ಪ. ಈಗ ನಾನು ಕಡಲೆ ಪುಡಿ ಮಾಡ್ಕೊಂಬಂದಿದ್ದೀನಿ. ಕಡಲೆ ಉದ್ದಿನಬೇಳೆ ನೋಡಿ ಎಷ್ಟು ಸಣ್ಣ ಪುಡಿ ಮಾಡ್ಕೊಂಡಿದ್ದೀನಿ. ಇದೇನಾದ್ರು ತರಿ ಥರ ಇದ್ದರೆ ಸ್ವಲ್ಪ ಜರಡಿ ಇಟ್ಕೋಬೇಕು. ಇದು ತುಂಬ ನೈಸ್ಗೆನೆ ಆಗಿದೆ, ಹಾಗಾಗಿ ನಾನೇನು ಜರಡಿ ಹಿಡಿಯಲ್ಲ. ಈಗ ನೋಡಿ, ಹಿಟ್ಟಿಗೆ ಇನ್ನೂ ಒಂದು ಸ್ವಲ್ಪ ಅರ್ಧ ನೀರು ಬೇಕಾಗಿತ್ತು, ಇನ್ನೂ ಒಂದು ಅರ್ಧ. ನಾನು 1.5 ಕಪ್ ಹಾಕ್ಕೊಂಡಿದ್ದೀನಿ. ಈಗ ಒಂಚೂರು ನೀರು ಚಿಮ್ಕಿಸ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈಗ ಕಡಲೆ ಹಿಟ್ಟೆಲ್ಲನೂ ಹಾಕೋತೀನಿ. ಫುಲ್ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲಸೋಣ. ನೋಡಿ, ನಾನು ನೀರು ಹಾಕ್ಕೊಂಡಿದ್ದು ಈ ಥರ ಬರ್ತಾಯಿದೆ, ಗಟ್ಟಿಯಾಗುತ್ತೆ. ಒಂಚೂರು ನೀರು ಚಿಮ್ಕಿಸ್ಕೊತೀನಿ, ಒಂಚೂರು ಚೂರು. ನಮ್ಗೆ ಎಷ್ಟು ಹದಕ್ಕೆ ಚಕ್ಲಿ ಹಿಟ್ಟು ಹದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಹಿಂಗೆ ಸ್ವಲ್ಪ ಸ್ವಲ್ಪನೇ ನೀರು ಚಿಮ್ಕಿಸ್ಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಹಸಿಟ್ಟಿಗೆ 1 ಕಪ್ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಅರ್ಧ ಕಪ್ಪು ಹುರ್ಗಡ್ಲೆ ಹಾಕ್ಕೊಂಡ್ರೆ ನೋಡಿ ಸರಿಯಾಗಿ ಬಂದಿದೆ. ಈಗ ಈ ಹದಕ್ಕೆ ಬರಬೇಕು. ನೋಡಿ ಸ್ನೇಹಿತರೆ, ಇಷ್ಟಿಷ್ಟು ದಪ್ಪ ತೊಗೊಂಡು ಈ ಥರ ಮಾಡಿಕೊಂಡು ಚಕ್ಲಿ ಒಳಗೆ ಹಾಕ್ಕೊಂಡು ಒತ್ತೋಣ. ನೋಡಿ ಸ್ನೇಹಿತರೆ, ಈ ಥರ ಹಾಕ್ಕೊಂಡಿದ್ದೀನಿ. ಈಗ ತಟ್ಟೆ ಒಳಗೆ ಚಕ್ಲಿ ಸುತ್ಕೋತೀನಿ. ನೋಡಿ ನೋಡಿ, ಈ ಥರ ಒಂಚೂರು ಮುರಿಯಲ್ಲ, ಕಟ್ಟಾಗಲ್ಲ, ಏನೂ ಆಗಲ್ಲ. ನೋಡಿ ಯಾವ ಥರ ಬಂತು ಅಂತ.
ಯಾವ ಥರ ಬರ್ತಾಯಿದೆ
ಬರ್ತೀನಿ ಈಗ.
ನೋಡಿ ಸ್ನೇಹಿತರೆ. ಈಗೆಲ್ಲ ಚಕ್ಲಿ ಎಲ್ಲ ಸುತ್ತಿ ಇಟ್ಕೊಂಡಿದ್ದೀನಿ ನೋಡಿ. ಚಕ್ಲಿ ಸುತ್ತಿದ ಮೇಲೆ ಹಾಗೆ ಹಾಕಬೇಡಿ ನೋಡಿ, ಒಳಗಡೆದು ಈ ಹೊರಗಡೆದು ಇವೆರಡನ್ನೂ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಅಂಟ್ಕೊಳ್ಳುತ್ತೆ. ಇಲ್ಲಾಂದರೆ ನೋಡಿ ಚಕ್ಲಿಗೆ ಎಣ್ಣೆಗೆ ಹಾಕಿದಾಗ ಹಿಂಗೆ ಬಿಟ್ಕೊಳ್ಳುತ್ತೆ ಹಿಂಗೆ. ಅದಕ್ಕೋಸ್ಕರ ಏನು ಮಾಡಬೇಕು, ಲಾಸ್ಟ್ದು ಫಸ್ಟ್ದು ಎರಡನ್ನೂ ಈ ಥರ ಒಂಚೂರು ಪ್ರೆಸ್ ಮಾಡಿಬಿಟ್ರೆ ನೋಡಿ ಒಂಚೂರು ಬರಲ್ಲ. ಈಗ ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕೋಣ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ, ಈಗ ಎಣ್ಣೆಗೆ ಹಾಕೋಣ. ನೋಡಿ, ಎಣ್ಣೆ ಕಾಯಿಸ್ಕೋಬೇಕಾದ್ರೆ ಮೀಡಿಯಮ್ ಉರಿ ಇಟ್ಕೊಂಡು ಕಾಯಿಸ್ಕೋಬೇಕು. ಹೈನೂ ಇಟ್ಕೋಬಾರ್ದು, ಲೋನು ಇಟ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಹೈ ಇಟ್ಕೊಂಡ್ರೆ ಸೀದೋಗುತ್ತೆ, ಸ್ಲೋ ಇಟ್ಕೊಂಡ್ರೆ ಎಲ್ಲ ಗಟ್ಟಿ ಗಟ್ಟಿ ಆಗುತ್ತೆ. ಚಕ್ಲಿನೇ ಆಗಲಿ ಏನೇ ತಿಂಡಿ ಆಗಲಿ ಕರೆಕ್ಟಾಗಿ ಬೇಯಲ್ಲ. ಹಾಗಾಗಿ ಏನು ಮಾಡಬೇಕು, ಮೀಡಿಯಮಿಗೆ ಇಟ್ಕೋಬೇಕು. ಇಷ್ಟು ಹಿಡಿದಿದೆ, ಹಾಕಿದ್ದೀನಿ, ಬೇಯಲಿ.
ಹೆಚ್ಚು
ಹಾಕಿದ ತಕ್ಷಣ ತಿರುವಾಕಕ್ಕೆ ಹೋಗಬೇಡಿ, ಅದು ಗಟ್ಟಿ ಆಗಿರಲ್ಲ, ಇನ್ನೂ ಬೆಂದಿರಲ್ಲ, ಎಲ್ಲ ಮುರ್ಕೊಳ್ಳುತ್ತೆ. 1-2 ನಿಮಿಷ ಬೆಂದ ಮೇಲೆ ಗಟ್ಟಿಯಾಗುತ್ತೆ, ಆವಾಗ ತಿರುವು ಹಾಕೋಬೇಕು.
ನೋಡಿ
ನೋಡಿ ಈಗ ಸ್ವಲ್ಪ ನೊರೆ ಕಡಿಮೆ ಆಗಿದೆ,
ಬೆಂದಿದೆ.
ಮೊಮ್ಮಗಳು ನೋಡಿ ಚೇಷ್ಟೆ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಹಿಂಗೆ ಹಿಂಗೆ ತಿರುವು ಹಾಕೋಬೇಕು ಹಿಂಗೆ. ನೋಡಿ, ಮನೇಲಿರೋ ಸಾಮಾನುಗಳಲ್ಲೇ ನಿಮಗೆ ಸ್ನ್ಯಾಕ್ಸ್ ಬೇಕು ಅನ್ನುತ್ತಾ, ಮಕ್ಕಳು ಚಕ್ಲಿ ಬೇಕು ಅಂತ ಸ್ನ್ಯಾಕ್ಸ್ ಏನಾದ್ರು ಕೇಳೇ ಕೇಳ್ತೇವೆ, ಖಾರ ಖಾರವಾಗಿ ಗರ್ಗರಿಯಾಗಿ ಏನಾದ್ರು ಬೇಕು ಅಂತ. ಇಲ್ಲ ಯಾರಾದ್ರು ಗೆಸ್ಟ್ಗಳು ಬರ್ತಾರಾ, ಇಲ್ಲ ನಿಮಗೆ ಮಳೆ ಬಂತು ಚಳಿ ಆಯಿತು ನಾವು ತಿನ್ನಬೇಕು ಅನ್ಸುತ್ತಾ, ನೋಡಿ ಮನೇಲಿರೋ ಸಾಮಾನ್ಯ ಹಾಕಿ ದಿಢೀರಂತ ಎಷ್ಟು 10 ನಿಮಿಷದಲ್ಲಿ ಮಾಡ್ಕೋಬೋದು. ಇದು ನೋಡಿ ಎಷ್ಟೊತ್ತು ಹಿಡಿಯುತ್ತೆ ನೋಡಿ ಇದು.
ಈಗ
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನೊರೆ ಎಲ್ಲ ನಿಂತಿದೆ ನೋಡಿ.
ಈಗ ಬೆಂದಿದೆ.
ಈ ಥರ ಹಿಂಗೆ ಬೆಂದಾಗ ಹಿಂಗೆ ತೆಗೆದು ಎಣ್ಣೆ ಸೋರೋಕ್ಕೆ ಹಾಕಿ ಎತ್ತಿಟ್ಕೊಳ್ಳೋಣ ಹಿಂಗೆ. ನೋಡಿ ಎಷ್ಟು ಬಿಳಿ ಚಕ್ಲಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದವು ನೋಡಿ.
ಇಲ್ಲಿ ನೋಡ್ಸು ನೋಡ್ಸು
ಮೀಡಿಯಮ್ ಉರಿ ಹಾಕ್ಕೊಂಡು ಬೇಯಿಸಬೇಕು, ಮೀಡಿಯಮ್ ಉರಿ ಇಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬೆಳ್ಳಗೆ ಬಂದಿದ್ದಾವೆ ಅಂತ.
ನೋಡ್ಸು.
ನೋಡಿ ಸ್ನೇಹಿತರೆ, ಚಕ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಗರ್ಗರಿಯಾಗಿ ಬಂದವೆ ನೋಡಿ. ದಿಢೀರಂತ ಮನೇಲಿರೋ ಸಾಮಾನಲ್ಲಿ ನಿಮಗೆ ಚಕ್ಲಿ ತಿನ್ನಬೇಕು ಅನ್ನಿಸ್ತದ, ಇಲ್ಲ ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂತ ಹಠ ಮಾಡ್ತಾವ, ಇಲ್ಲ ಯಾರಾದ್ರು ಗೆಸ್ಟ್ ಬರ್ತಾರಾ, ಆವಾಗ ಮನೇಲಿರೋ ಸಾಮಾನಲ್ಲೇ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಚಕ್ಲಿ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಮನೇಲಿರೋ ಸಾಮಾನಲ್ಲೇ ಮಾಡೋದನ್ನ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ ಚಕ್ಲಿನ. ಎಷ್ಟು ಬೇಗ ಮಾಡ್ಕೋಬೋದು, 10 ನಿಮಿಷದಲ್ಲಿ ಚಕ್ಲಿ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ಅಂತ ಕಲ್ತ್ಕೊಂಡ್ರಿ ಅಲ್ವಾ ನೀವೇ. ಮಾಡಿ ಮಕ್ಳಿಗೂ ಕೊಡಿ, ನೀವು ತಿನ್ನಿ. ನಮ್ಮನೆ ನಮ್ಮ ಮೊಮ್ಮಗಳು ತುಂಬ ಆಟ ಮಾಡ್ತಾಯಿದ್ಲು 3 ದಿವಸದಿಂದ, ನಂಗೆ ಚಕ್ಲಿ ಮಾಡ್ಕೊಂಡು ಮಾಡಿಕೊಡು ಅಂತ. ಅದಕ್ಕೋಸ್ಕರ ದಿಢೀರಂತ ಮಾಡಿದ್ದೀನಿ ನೋಡಿ, ಎಷ್ಟು ಬೇಗ ಬಿಳಿ ಚಕ್ಲಿ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಕೆಂಪು ಚಟ್ನಿ ಚಕ್ಲಿ ಬರುತ್ತೆ, ಹಾಗೇನಿಲ್ಲ. ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ನಾನು ಒಂಚೂರು ತುರ್ಕು ಮೆಣಸಿನ ಪುಡಿ ಹಾಕಿದ್ದೀನಿ. ಪೆಪ್ಪರ್ ಪೌಡ್ರು ಹಾಕ್ಕೊಂಡು ಮಾಡ್ಬೋದು, ಬಿಳಿ ಚಕ್ಲಿ ಬರುತ್ತೆ. ನೋಡಿದ್ರಿ ಅಲ್ವಾ? ಹೊಸಬರು ನೋಡ್ತಿದ್ರಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮಗೇನೋ ಫೀಸ್ ಬೀಳಲ್ಲ, ಹಳಬರಿಗೆ ಇಷ್ಟೊತ್ತು ಗಂಟೆ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕು. ನೀವು ಕಮೆಂಟ್ ಹಾಕಿದ್ರೆ ನನಗೆ ಖುಷಿ ಆಗುತ್ತೆ. ನೀವು ಒಳ್ಳೆದಾರು ಹಾಕಿ, ಕೆಟ್ಟದಾರು ಹಾಕಿ, ಸರಿ ತಪ್ಪು ಯಾವ ಎರಡನ್ನೂ ಹಾಕಿ ಬೇಕಾರೆ ನನಗೆ ಖುಷಿ ಆಗುತ್ತೆ. ನಾನು ಬೇರೆ ಬೇರೆ ವೀಡಿಯೋ ಮಾಡೋಕ್ಕೂ ನನಗೊಂಥರ ಖುಷಿ. ಹಾಕ್ತೀನಿ ನಾನು. ನಿಮ್ಗೆ ಯಾವ ವೀಡಿಯೋ ಕೇಳ್ತೀರಾ ಹಾಕಿ ನಿಮಗೆ ಕಮೆಂಟಲ್ಲಿ. ನಾನು ನೋಡ್ಬಿಟ್ಟು ನಿಮಗೆ ಬೇಕಾದ ವೀಡಿಯೋನ ನಾನು ಮಾಡಾಕ್ತೀನಿ. Thank you. Next ಇನ್ನೊಂದು ಸೂಪರ್ ವೀಡಿಯೋ ಜೊತೆಗೆ ಬರ್ತೀನಿ. ಆಮೇಲೆ ಅಂತೂ ಎಷ್ಟು ಗರ್ಗರಿಯಾಗಿದೆ ಅಂದರೆ ನೋಡಿ, ನೋಡಿ ಎಷ್ಟು ಪುಡಿ ಪುಡಿ ಆಗುತ್ತೆ ಅಂತ. ತುಂಬ ಗರ್ಗರಿಯಾಗಿದೆ. ತಿನ್ನೋಕೆಂತೂ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೋಡಿ, ಬಾಯಲ್ಲಿಟ್ರು ಕರಗುತ್ತೆ. ಸೌಂಡ್ ಕೇಳಿಸ್ತಲ್ವಾ? ಬಾಯಲ್ಲಿಟ್ರು ಕರ್ಗೋಗುತ್ತೆ ನೋಡಿ. Thank you.